ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ನಿಮಗೆ ಜಾತಕ ಎಕ್ಸಾಂಪಲ್ ಜಾತಕ ಇದು. ಅದರಲ್ಲೂ ವಿಶೇಷವಾಗಿ ನಮ್ಮ ಭಾರತೀಯ ದೇಶದ cricket ಮಾಜಿ captain, cricket star, super star msdhoni, Mahendra Singh Dhoni ಅವರ ಜಾತಕ ವಿಮರ್ಶೆ. ಇವತ್ತು ಅವ್ರ ಜಾತಕ ಕುಂಡ್ಲಿ ತೊಗೊಂಬಂದಿದ್ದೀನಿ. ಅವ್ರ ಡೇಟ್ ಆಫ್ ಬರ್ತ್ ಸಮೇತ ತೊಗೊಂಬಂದಿದ್ದೀನಿ. ತುಂಬ ಒಂದು ಅದ್ಭುತವಾದಂಥ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದಯವಿಟ್ಟು ಯಾರು ವೀಡಿಯೋ ಸ್ಕಿಪ್ ಮಾಡದೆ ನೋಡಿ. ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ನೋಡ್ತಾ ಇದ್ದಾರೆ, ಚಾನಲ್ ಜ್ಯೋತಿಷ್ಯ ಕಲಿತರೆಲ್ಲ ನೋಡ್ತಾ ಇದ್ದಾರೆ, ದಯವಿಟ್ಟು ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆಮೇಲೆ ಚಾನಲ್ ಸಬ್ಸ್ಕ್ರೈಬ್, ಹೊಸಬರೆಲ್ಲ ನೋಡ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ವಿಡಿಯೋನ. msdhoni ಅವರ ಜಾತಕ ವಿಮರ್ಶೆ. ಇವಾಗ ಇವರು ನಮ್ಮ ಭಾರತ ದೇಶಕ್ಕೆ cricket ವಿಚಾರದಲ್ಲಿ ಒಂದು ಬಾರಿ T20ಯಲ್ಲಿ, ಒಂದು ಬಾರಿ ವಿಶ್ವಕಪ್ 50-50 ವಿಶ್ವಕಪ್ಪಲ್ಲಿ, ಎರಡು ಬಾರಿ ವಿಶ್ವ ವರ್ಲ್ಡ್ ಕಪ್ ತಂದು ಕೊಟ್ಟಕ್ಕಂಥವ್ರು. ವಿಶೇಷವಾಗಿ ತುಂಬ ಹೆಚ್ಚು ಮ್ಯಾಚ್ಗಳನ್ನ ಗೆಲ್ಲಿಸಿ ನಮ್ಮ ದೇಶಕ್ಕೆ ಕೀರ್ತಿ ಪತಾಕೆ ತಂದು ಕೊಟ್ಟಕ್ಕಂಥವ್ರು dhoni, msdhoni ಅವರು. ಅವರು ಡೇಟ್ ಆಫ್ ಬರ್ತ್ ನೋಡೋದಾದರೆ 7/7 ಅಂದರೆ ಜುಲೈ 7ನೇ ತಾರೀಕು ಹುಟ್ಟಿದವರು. 7/7/1981ನೇ ತಾರೀಕು, 1981 ಇಸ್ವಿ 7ನೇ ತಿಂಗಳು 7ನೇ ತಾರೀಕು ಹುಟ್ಟಿದ್ದಾರೆ. ಅದರಲ್ಲೂ ಬೆಳಗಿನ ಜಾವ 11:15 AM, 11:15 AM ಹುಟ್ಟಿರೋದು. ನಕ್ಷತ್ರ ಬಂದು ಉತ್ತರ ನಕ್ಷತ್ರ, ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿರೋದವರು. ಕನ್ಯಾ ರಾಶಿ ಬರ್ತದೆ. ಉತ್ತರ ನಕ್ಷತ್ರ ಮೂರನೇ ಪದನ ಎರಡನೇ ಪದನ ಬರುತ್ತೆ, ನಾನು ಬರ್ದಿಲ್ಲ ಇಲ್ಲಿ. ಸೊ ಹಂಗಾಗಿ ಕನ್ಯಾ ರಾಶಿಗೆ ಬರ್ತದೆ. ಇವ್ರ ಕುಂಡ್ಲಿ ಇದು. ಸೊ ಇಲ್ಲಿ ನವಾಂಶ ಕುಂಡ್ಲಿ ಇಲ್ಲಿ ಬರ್ಕೊಂಡಿದ್ದೀನಿ ನಾನು. ಈಗ ಜಾತಕ ವಿಮರ್ಶೆ ವಿಚಾರಕ್ಕೆ ಬರೋದಾದ್ರೆ ಲಗ್ನ ಬಂದು ಇವ್ರದ್ದು ಕನ್ಯಾ ಲಗ್ನ ಬರ್ತದೆ. ಕನ್ಯಾ ಲಗ್ನ, msdhoni ಅವ್ರದ್ದು ಕನ್ಯಾ ಲಗ್ನ. ಕನ್ಯಾ ಲಗ್ನಕ್ಕೆ ಲಗ್ನಾಧಿಪತಿ ಆದಂಥ ಬುಧ ಎಲ್ಲಿದ್ದಾನೆ ಅಂತ ನೋಡಿದ್ರೆ ನಾವು ಲಗ್ನಾಧಿಪತಿ ಬುಧ ನೋಡಿ ಸ್ವಕ್ಷೇತ್ರದಲ್ಲಿ ಮಿಥುನ ರಾಶಿಯಲ್ಲಿ 12ನೇ ಮನೆ ಅಧಿಪತಿ ರವಿ ಜೊತೆ ಬುಧಾದಿತ್ಯ ಯೋಗದಲ್ಲಿ ಕೂತಿದ್ದಾನೆ. 10ನೇ ಮನೆ ಅಂದರೆ ಕರ್ಮಸ್ಥಾನ, ನಾವು ಮಾಡ್ತಕ್ಕಂಥ ಉದ್ಯೋಗ ಮಾಡ್ತೀವಲ್ಲ ಆ ಸ್ಥಾನದಲ್ಲಿ ರವಿ ಜೊತೆ ಬುಧಾದಿತ್ಯ ಯೋಗದಲ್ಲಿ ಕರ್ಮಸ್ಥಾನದಲ್ಲಿ ಕೂತಿದ್ದಾನೆ, ಸ್ವಂತ ಸ್ವಕ್ಷೇತ್ರದಲ್ಲಿ ಕೂತಿದ್ದಾನೆ. ಕೇಂದ್ರ ಸ್ಥಾನ 10ನೇ ಮನೆ ಲಗ್ನಾಧಿಪತಿಗೆ ತುಂಬ ಉತ್ತಮ ಅಂತ ಮನೆ, ತುಂಬ ಒಂದು ಪವರ್ಫುಲ್ ಹೌಸ್, ಸ್ವಂತ ಸ್ವಕ್ಷೇತ್ರ ಬೇರೆ ಆಗಿರೋದ್ರಿಂದ. ಸೊ ರವಿ ಇರೋದ್ರಿಂದ ಅದು ಬುಧಾದಿತ್ಯ ಯೋಗ ಬೇರೆ ಆಯಿತು, ಆಯಿತಾ. ನೆಕ್ಸ್ಟ್ ಇನ್ನು ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ಲಗ್ನದಲ್ಲಿ ಯಾರ್ಯಾರಿದ್ದಾರೆ? ಲಗ್ನದಲ್ಲಿ 11ನೇ ಮನೆ ಅಧಿಪತಿ ಚಂದ್ರ ಇದ್ದಾನೆ, ಗುರು ಇದ್ದಾನೆ. ಗುರು ಇಲ್ಲಿ 4ನೇ ಮನೆ ಅಧಿಪತಿಯಾಗಿ ಸುಖಸ್ಥಾನ ಮತ್ತೆ ಕೇಂದ್ರ ಸ್ಥಾನ, ಸುಖಸ್ಥಾನ, ಮಾತೃಸ್ಥಾನ ಅದಕ್ಕಾದಂಥ ವಿದ್ಯಾಸ್ಥಾನ ಆದಂಥ 4ನೇ ಮನೆ, ಆ ವೈವಾಹಿಕ ಜೀವನ ಸಪ್ತಮ ಸ್ಥಾನ, ಕಳತ್ರ ಸ್ಥಾನ ಆದಂಥ ಒಂದು ಸಪ್ತಮ ಸ್ಥಾನಾಧಿಪತಿ ಆದಂಥ ಗುರು ಲಗ್ನದಲ್ಲೇ ಇದ್ದಾನೆ. 11ನೇ ಮನೆ ಲಾಭಸ್ಥಾನಾಧಿಪತಿ ಚಂದ್ರ ಲಗ್ನದಲ್ಲೇ ಇದ್ದಾನೆ. ಗುರು ಚಂದ್ರರು ಒಂದೇ ಲಗ್ನದಲ್ಲೇ ಇರೋದ್ರಿಂದ ಗಜಕೇಸರಿ ಯೋಗ ಆಯಿತು. ಏನು ಗಜಕೇಸರಿ ಯೋಗದ ಫಲ ಕೊಡ್ತದೆ? ಇಲ್ಲಿ 4 ಕೇಂದ್ರ, 7 ಕೇಂದ್ರ, 11 ಬಂದು ಲಾಭಸ್ಥಾನ. ಸೊ ಇಷ್ಟು ಒಳ್ಳೆ ಉತ್ತಮ ಮನೆಗಳಿಂದ ಬಂದಿರತಕ್ಕ ಅಧಿಪತಿಗಳು ಇಬ್ಬರು ಮಿತ್ರರು ಗಜಕೇಸರಿ ಯೋಗದಲ್ಲಿ ಲಗ್ನದಲ್ಲೇ ಇರೋದ್ರಿಂದ ಉತ್ತಮವಾದಂಥ ಗಜಕೇಸರಿ ಯೋಗ ಉಂಟಾಗ್ತದೆ ಇವ್ರ ಜೀವನದಲ್ಲಿ. ದೀರ್ಘಾಯುಷ್ಯ ದೇಹ, ಅತ್ಯಂತ ಗಟ್ಟಿ ಬಲಶಾಲಿಯಾದಂಥ ದೇಹ, ಅತ್ಯಂತ ಆಕರ್ಷಣೀಯವಾದಂಥ ದೇಹ, ದೀರ್ಘಾಯುಷ್ಯ ಜಾತಕ, ದೀರ್ಘಾಯುಷ್ಯ ಯೋಗ ಇರುತ್ತೆ ಅವ್ರಿಗೆ. ಯಾಕೆಂದ್ರೆ ಲಗ್ನಾಧಿಪತಿ ಬುಧ ಹೋಗಿ ಹತ್ತಿರಲ್ಲಿ ಕೂತಿದ್ದಾನೆ ಕೇಂದ್ರ ಸ್ಥಾನದಲ್ಲಿ, ಇದು ಆಯುಷ್ ಆರೋಗ್ಯ ಕೊಡುತ್ತೆ. ಲಗ್ನಕ್ಕೆ 4 ಮತ್ತು 7ನೇ ಮನೆ ಅಧಿಪತಿ ಕೇಂದ್ರ ಸ್ಥಾನಾಧಿಪತಿ ಆದಂಥ ಗುರು, ಲಾಭಸ್ಥಾನಾಧಿಪತಿ ಆದಂಥ ಚಂದ್ರ ಜೊತೆಲೇ ಇರೋದ್ರಿಂದ, ಲಗ್ನದಲ್ಲೇ ಇರೋದ್ರಿಂದ ದೀರ್ಘಾಯುಷ್ಯ, ಉತ್ತಮವಾದಂಥ ದೇಹ, ಬಲಶಾಲಿ ದೇಹ, ಅತ್ಯುತ್ತಮವಾದಂಥ ಬಲ ಇರ್ತಕ್ಕಂಥ ದೇಹ, ಸೌಂದರ್ಯ ಇರ್ತಕ್ಕಂಥ ದೇಹ, ಆಕರ್ಷಣೀಯವಾದಂಥ ವ್ಯಕ್ತಿತ್ವ ಇರ್ತಕ್ಕಂಥ ಉತ್ತಮವಾದಂಥ ಗುಣ, ನಾಯಕತ್ವ ಗುಣ, ಲೀಡರ್ಶಿಪ್ ಕ್ವಾಲಿಟೀಸು, ವಾಕ್ಚಾತುರ್ಯ, ತುಂಬ ಜ್ಞಾನ, ವಿದ್ಯೆ, ಬುದ್ಧಿ, ಶಕ್ತಿ ಎಲ್ಲ ಇರ್ತಕ್ಕಂಥ ಒಂದು ಯೋಗ ಗಜಕೇಸರಿ ಯೋಗದಿಂದ ಇವರ ಒಂದು ಜಾತಕದಲ್ಲಿ ಬಂದಿದೆ. ಮತ್ತು ಶನಿ ಸಹ ಇರೋದ್ರಿಂದ ಶನಿ ಇಲ್ಲಿ ಪಂಚಮಾಧಿಪತಿಯಾಗಿ ಮತ್ತು 6ನೇ ಮನೆ ಅಧಿಪತಿಯಾಗಿ ಲಗ್ನಕ್ಕೆ ಬಂದು ಕೂತಿದ್ದಾನೆ. ಸೊ ಶನಿ ಇಲ್ಲಿ ಪಂಚಮ ಅಂದರೆ ಪೂರ್ವ ಪುಣ್ಯಸ್ಥಾನ, ಬುದ್ಧಿಸ್ಥಾನ ಅಂತೀವಿ. ಲಗ್ನದಲ್ಲಿರೋದು ಉತ್ತಮನೇ, ತೊಂದರೆ ಇಲ್ಲ. ಗುರು ಇರೋದ್ರಿಂದ ಶನಿಗೆ 6ನೇ ಭಾವದ ಕೆಟ್ಟ ಫಲ ಗುರು ನಿವಾರಣೆ ಮಾಡ್ತಾನೆ. ಗಜಕೇಸರಿ ಇರೋದು ಉತ್ತಮ ಫಲ ಸಿಗುತ್ತೆ. 6ನೇ ಭಾವ ಇರೋದು ಆಗಾಗ ಸ್ವಲ್ಪ ಒತ್ತಡ ಆಗುತ್ತೆ, ತುಂಬ ಪ್ರೆಷರ್ ಆಗುತ್ತೆ, ಒತ್ತಡ ಆಗುತ್ತೆ. ಆದರೆ ಗುರುಚಂದ್ರ ಗಜಕೇಸರಿ ಯೋಗ ಫಲದಿಂದ ಆ ಒತ್ತಡ ನಿವಾರಣೆಯಾಗಿ ಆ ಒಂದು ಶನಿಯ ಕೆಟ್ಟ ಫಲನ ಕಡಿಮೆ ಮಾಡುತ್ತೈತೆ. ಇದು ಲಗ್ನದ ವಿಚಾರ. ಲಗ್ನಾಧಿಪತಿ ಹೋಗಿ ಹತ್ತರಲ್ಲಿ 12ನೇ ಮನೆ ಅಧಿಪತಿ ಬುಧನ ಜೊತೆ ಇರೋದ್ರಿಂದ ಇವರಿಗೆ ಜಾತಕದಲ್ಲಿ ಒಳ್ಳೆ ಉತ್ತಮವಾದಂಥ, ಇಲ್ಲಿ ಬುಧ ಬಂದು ವಿದ್ಯಾಕಾರಕ, ಜ್ಞಾನಕಾರಕ, ಬುದ್ಧಿಕಾರಕ, ವಿಶೇಷವಾದ ಬುದ್ಧಿ, ಲಗ್ನಾಧಿಪತಿನೂ ಆಗಿ ಆ ಸ್ವಕ್ಷೇತ್ರದಲ್ಲಿರೋದ್ರಿಂದ ವಿಶೇಷವಾದ ಚುರುಕು ಬುದ್ಧಿ, ಯಾವ ರೀತಿ ನಾವು ಡಿಸಿಷನ್ ತಗೋಬೇಕು, ಯಾವ ರೀತಿ ನಾವು ಮುನ್ನೆಜ್ಜೆ ಇಡಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾದ ಕಾಳಜಿ. ಆ ರೀತಿಯೇ ಅವರು ತಮ್ಮ ಒಂದು ಟೀಮ್ನ, ಇಂಡಿಯನ್ cricket ಟೀಮ್ನ ನಡೆಸ್ಕೊಂಡು ಯಶಸ್ವಿನ ಮಟ್ಟಕ್ಕೆ ಬೆಳೆದು ತುಂಬ ಉತ್ತಮವಾದಂಥ ಸ್ಥಾನನ ಗಳಿಸ್ಕೊಂಡ್ರು. ಆದರೆ 12ನೇ ಮನೆ ಅಧಿಪತಿ ರವಿ ಇಲ್ಲಿ ಹತ್ತರಲ್ಲಿರೋದು ಸ್ವಲ್ಪ ಆ ಒತ್ತಡಗಳು, ಪ್ರೆಷರು, ಆ ಒಂದು ಆಗಾಗ ಸ್ವಲ್ಪ ಸೋಲುಗಳೆಲ್ಲ ಇದ್ದೇ ಇರ್ತೈತೆ. ಆದರೆ ಲಗ್ನಾಧಿಪತಿನೇ ಬುಧ ಆಗಿ ಹತ್ತರಲ್ಲಿರೋದು ಸ್ವಕ್ಷೇತ್ರ ಇರೋದ್ರಿಂದ ಬುಧನ ಪ್ರಭಾವ ಜಾಸ್ತಿ ಇರುತ್ತೆ. ಈ 10ನೇ ಮನೆಯಲ್ಲಿ ರವಿಗಿಂತ ಹೆಚ್ಚಾಗಿ ಬುಧನದೇ ಹೆಚ್ಚು ಪ್ರಭಾವ ಇರೋದ್ರಿಂದ ಬುಧನ ಫಲ ಸಂಪೂರ್ಣ ಅನುಭವಿಸ್ತಾರೆ ಇವರು. ಇನ್ನು ಇಲ್ಲಿ ನೀವು ಗಮನಿಸಬೇಕಾಗ್ತಕ್ಕಂಥ ವಿಚಾರ ಏನು ಅಂದರೆ, ಎರಡನೇ ಭಾವಾಧಿಪತಿ ಶುಕ್ರ, ಎರಡನೇ ಭಾವಾಧಿಪತಿ ಶುಕ್ರ ಧನಸ್ಥಾನಾಧಿಪತಿ ಮತ್ತೆ 9ನೇ ಸ್ಥಾನ ಪಿತೃಸ್ಥಾನ, ದೈವಸ್ಥಾನ, ಭಾಗ್ಯಸ್ಥಾನಾಧಿಪತಿ ಆದಂತಹ ಶುಕ್ರ ಎಲ್ಲಿದ್ದಾನೆ? ಶುಕ್ರ 11ನೇ ಮನೆಯಲ್ಲಿದ್ದಾನೆ, ಲಾಭಸ್ಥಾನದಲ್ಲಿದ್ದಾನೆ, ರಾಹು ಜೊತೆ ಇದ್ದಾನೆ. ಸೊ ಶುಕ್ರ ರಾಹುಗೆ ಮಿತ್ರತ್ವನೇ ಬರ್ತದೆ. 11ರಲ್ಲಿರೋದ್ರಿಂದ ವಿದೇಶಿ ಪ್ರಯಾಣಗಳು, ಆ ವಿದೇಶಿ ಸಂಚಾರ, ಅತ್ಯಂತ ಶ್ರೀಮಂತಿಕೆ, ರಾಯಲ್ ಜೀವನ ಅಂತೀವಲ್ಲ ಆ ರೀತಿ, ಯಾವ ಸಾಯೋವರೆಗೂ ಇನ್ನು ಶ್ರೀಮಂತಿಕೆ, ವಿಶೇಷವಾದ ಭೂಮಿ ಯೋಗ, ವಿಶೇಷ ವಾಹನಗಳ ಯೋಗ. ಅದಕ್ಕೆ ನೋಡಿ msdhoni ಬಗ್ಗೆ ಎಷ್ಟು ಬರೀ ಇವರು ಬೈಕ್ಸು, ವಾಹನಗಳ ಕಲೆಕ್ಷನ್ಸ್ಗೆ ದೊಡ್ಡದೊಂದು ಮಾಲ್ ಥರ ಮಾಡಿಟ್ಕೊಂಡು ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ, ಸ್ಟೋರ್ ರೂಮ್ ಥರ ಮಾಡಿದ್ದಾರೆ. ಸುಮಾರು ನೂರಾರು, ಎಷ್ಟೋ 500 600 ಮೇಲೆ ಗಾಡಿಗಳು, ವೆಹಿಕಲ್ಸ್ ಎಲ್ಲ ಇಟ್ಟಿದ್ದಾರೆ. ನೀವು ಬೇಕಾದ್ರೆ ಯೂಟ್ಯೂಬಲ್ಲಿ ನೋಡ್ಬೋದು. ಇವರಿಗೆ ಶುಕ್ರ 11ರಲ್ಲಿ ರಾಹು ಜೊತೆ ಇರೋದ್ರಿಂದ ವಿಶೇಷವಾಗಿ ವಾಹನಗಳ ಮೇಲೆ ಪ್ರೀತಿ ಬರುತ್ತೆ. ಯಾಕಂದರೆ ನಾಲ್ಕನೇ ಮನೆ ಅಧಿಪತಿ ಗುರು ಲಗ್ನದಲ್ಲಿ ಗಜಕೇಸರಿ ಇರೋದ್ರಿಂದ ಅತ್ಯುತ್ತಮವಾದಂಥ ವಾಹನಗಳ ಒಂದು ಪ್ರೀತಿ ಪ್ರೇಮ ಇವರಿಗೆ ಯಥೇಚ್ಛವಾಗಿರುತ್ತೆ. ಮತ್ತೆ ನಾಲ್ಕನೇ ಮನೆ ಅಧಿಪತಿ ಲಗ್ನದಲ್ಲೇ ಇರುತ್ತೆ, ಗಜಕೇಸರಿ ಇರೋದ್ರಿಂದ ವಿಶೇಷವಾದ ಭೂಮಿ ಯೋಗ ಇರುತ್ತೆ. ಇವರಿಗೆ ಫಾರ್ಮ್ ಹೌಸು, ಸ್ವಂತ ಮನೆ, ಗೆಸ್ಟ್ ಹೌಸ್ ಅನ್ನೋ ಥರ ತುಂಬ ಯಥೇಚ್ಛ ಭೂಮಿ ಖರೀದಿ ಮಾಡಿದ್ದಾರೆ. ವಿಶೇಷವಾಗಿ ಭೂಮಿಗಳ ಫಲದ ಹೆಚ್ಚು ಅನುಭವಿಸ್ತಾರೆ ಇವರು ಜೀವನದಲ್ಲಿ. ಇನ್ನು ಆ ಮೂರನೇ ಮನೆ ಅಧಿಪತಿ ಆದಂಥ ಕುಜ ಅಷ್ಟಮಕ್ಕೂ ಅಧಿಪತಿ ಆಗ್ತಾನೆ. ಮೂರನೇ ಮನೆ ಅಧಿಪತಿಯಾಗಿ ಅಷ್ಟಮಾಧಿಪತಿಗೆ ಕುಜ 9ಕ್ಕೆ ಬಂದ, ಕೇಂದ್ರ ಸ್ಥಾನ ತ್ರಿಕೋಣ ಸ್ಥಾನಕ್ಕೆ ಬಂದ. ಎಂಥ ಸೌಭಾಗ್ಯ ಇದು! ಅಷ್ಟಮಾಧಿಪತಿ 9ಕ್ಕೆ ಬಂದ ದೀರ್ಘಾಯುಷ್ಯ ಕೊಡ್ತಾನೆ. ಒಂಬತ್ತನೇ ಫಲ, ಒಂಬತ್ತನೇ ಅಂದರೆ ತಂದೆಗೆ ಸ್ವಲ್ಪ ಕಾರಕ, ಸ್ವಲ್ಪ ತೊಂದರೆ ಆಗ್ತದೆ. ಆದರೆ ಒಂಬತ್ತನೇ ಭಾವದಲ್ಲಿ ತನ್ನ ಆಯುಷ್ ವೃದ್ಧಿ ಮಾಡ್ಕೋತಾನೆ. ಅಷ್ಟಮಾಧಿಪತಿ ತನ್ನ ಆಯುಷನ್ನ ಹೆಚ್ಚಿಸ್ಕೋತಾನೆ. ಸೊ ಹಂಗಾಗಿ ಇಲ್ಲಿ ಆಯುಷ್ ಮೇಲೆ ಕುಜ ಬಂದು ಸ್ಪೋರ್ಟ್ಸ್ ಮ್ಯಾನ್, ಸ್ಪೋರ್ಟ್ಸ್ ಸಂಬಂಧಪಟ್ಟಿದ್ದು, ಜಿಮ್ನಾಸ್ಟಿಕ್ಕು, ಬಾಹುಬಲ, ಶಕ್ತಿ, ಆಕ್ಟಿವಿಟೀಸ್ಗೆಲ್ಲ ಕುಜಕಾರಕತ್ವ ಆಗ್ತದೆ. ಸೊ ಇವರು ಜಾತಕದಲ್ಲಿ ಇಲ್ಲಿ ವಿಕ್ರಮ ಸ್ಥಾನ ಬಾಹುಬಲ ಇರೋದ್ರಿಂದ ಇವ್ರಿಗೇನಾಗ್ತದೆ, ಕುಜ ಒಂಬತ್ತನೇ ಮನೇಲಿ ಇರೋದ್ರಿಂದ ಅತ್ಯಂತ ಹೆಚ್ಚು ಬಲ ಕೊಡ್ತಾನೆ. ಆಮೇಲೆ ಸ್ಪೋರ್ಟ್ಸಲ್ಲಿ ತುಂಬ ಆಕ್ಟಿವ್ ಆಗಿರ್ತಾನೆ, ಚುರುಕು ಕೊಡ್ತಾನೆ, ಶಕ್ತಿ ಕೊಡ್ತಾನೆ. ಸೊ ಕುಜನಿಂದನೇ ಇವರು ಅತ್ಯಂತ ಹೆಚ್ಚು ಸ್ಪೋರ್ಟ್ಸಲ್ಲಿ ತುಂಬ ಯಶಸ್ಸನ್ನು ಕಂಡಿರೋದು ಕೂಡ ನಾವು ಗಮನಿಸಬಹುದು ಇಲ್ಲಿ. ಇನ್ನು ನಾಲ್ಕನೇ ಮನೆ ಅಧಿಪತಿ ಆಗಲೇ 4 ಮತ್ತು 7ಕ್ಕೆ ಸಂಬಂಧಪಟ್ಟಿದ್ದ ವಿಚಾರದಲ್ಲಿ ಗುರು ಇಲ್ಲಿದ್ದಾನೆ, ಅದನ್ನು ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಕೇತು ಬಂದು ಇಲ್ಲಿ ಪಂಚಮದಲ್ಲಿರೋದ್ರಿಂದ ಕೇತುಗೆ ಪಂಚಮ ಬಂದು ಶುಭ ಮನೆಯೇ, ಒಳ್ಳೆಯ ಯೋಗನೇ. ಯಾಕಂದರೆ ಇಲ್ಲಿ ಶುಕ್ರ ಕೇತು ನೋಡ್ತಾ ಇರೋದ್ರಿಂದ ಪಂಚಮದಲ್ಲಿ ಉತ್ತಮವಾದಂಥ ಸಂಸ್ಕಾರವಂತ ಬುದ್ಧಿ ಇರುತ್ತೆ, ಸಂಸ್ಕಾರವಂತ ಬುದ್ಧಿ, ಜ್ಞಾನ ಎಲ್ಲ ಇರುತ್ತೆ ಅವರಿಗೆ. ಮತ್ತೆ ಪಂಚಮನ ಶುಕ್ರ ರಾಹು ಇಬ್ರು ಸ್ತ್ರೀ ಗ್ರಹಗಳೇ, ಇದು ಸ್ತ್ರೀ ರಾಶಿನೇ, ಇದು ಸ್ತ್ರೀ ರಾಶಿನೇ. ಸೊ ಶುಕ್ರ ಇಬ್ರು ಎರಡು ರಾಹುನು ಸ್ತ್ರೀನೇ, ಇಬ್ರು ಸ್ತ್ರೀ ಗ್ರಹಗಳು ಕೇತು ನೋಡ್ತಾ ಇರೋದ್ರಿಂದ ಸ್ತ್ರೀ ರಾಶಿಯಲ್ಲೇ ಇರೋದ್ರಿಂದ ಇವರಿಗೆ ಖಂಡಿತವಾಗ್ಲೂ ಸ್ತ್ರೀ ಸಂತಾನ ಆಗಿರೋದು. ಮತ್ತೆ ಗುರುವಿನ ಪಂಚಮ ದೃಷ್ಟಿ ಕೇತು ಮೇಲೆ ಇರೋದ್ರಿಂದ ಅತ್ಯಂತ ಶ್ರೇಷ್ಠ ಯೋಗ ಇದು. ಗುರುವಿನ ಪಂಚಮ ದೃಷ್ಟಿ ಬೀಳೋದು ಕೇತು ಮೇಲೆ ಬುದ್ಧಿಯಲ್ಲಾಗಿರ್ಬೋದು, ಜ್ಞಾನದಲ್ಲಾಗಿರ್ಬೋದು, ಮತ್ತು ಹೊಟ್ಟೆ ವಿಚಾರದಲ್ಲಾಗಿರ್ಬೋದು, ಇವರ ಆಸ್ತಿಪಾಸ್ತಿ ವಿಚಾರದಲ್ಲಾಗಿರ್ಬೋದು, ದೇವರ ಆಶೀರ್ವಾದದಲ್ಲಿರ್ಬೋದು, ಅದೃಷ್ಟ, ವಿಶೇಷವಾಗಿ ಅದೃಷ್ಟವಂತರು ಅಂತೀವಲ್ಲ, ಆ ಒಂದು ವಿಶೇಷ ಜಾತಕ ಇದು ನೋಡಿ. ಅದೃಷ್ಟವಂತದಲ್ಲಿ ಅದೃಷ್ಟದಲ್ಲೂ ಕೂಡ ಇವರು ಒಂದು ಆಕೀರ್ತಿ ಇವ್ರಿಗೆ ಸಲ್ಲುತ್ತೆ, ವಿಶೇಷವಾದ ಅದೃಷ್ಟ ಇರುತ್ತೆ ಇವ್ರ ಜಾತಕದಲ್ಲಿ. ಇನ್ನು ನಾವು ಆರನೇ ಮನೆ ವಿಚಾರ, 5 6ನೇ ಮನೆ ಅಧಿಪತಿ ಅಂತ ಶನಿ ಲಗ್ನದಲ್ಲೇ ಇರೋದ್ರಿಂದ ಇವರು ಎಲ್ಲ ರೀತಿಯ ಬುದ್ಧಿ ವಿಚಾರದಲ್ಲಿ, ಸಾಧನೆ ವಿಚಾರದಲ್ಲಿ ಶತ್ರುಗಳನ್ನ ಜಯಿಸ್ತಾರೆ. ಶತ್ರುಗಳು ಎಂಥ ಶತ್ರುಗಳಿದ್ರು ಅಥವಾ ಮಿತ್ರ ಆಗ್ಬಿಡ್ಬೇಕು. ಯಾಕಂದ್ರೆ ಆರನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಿರೋದು, ಅದರಲ್ಲೂ ಗುರು ಜೊತೆ ಗುರುಚಂದ್ರ ಸಪೋರ್ಟ್ ಇರೋದು, ಎಂಥ ಶತ್ರುಗಳಿದ್ರು ಸಪೋರ್ಟ್ ಆಗ್ಬಿಡ್ತಾರೆ, ಸೈಲೆಂಟ್ ಆಗ್ಬಿಡ್ತಾರೆ, ಅವ್ರನ್ನ ಗೆಲ್ತಾರೆ. ಆ ಥರ ಒಂದು ಜ್ಞಾನ, ಬುದ್ಧಿ, ತಾಳ್ಮೆ ಇವರಿಗೆ ಬರುತ್ತೆ. ಇನ್ನು ಸಪ್ತಮಾಧಿಪತಿ ನಾಲ್ಕನೇ ಮನೆಯ ಅಧಿಪತಿ ಅಂತ ಗುರು ಲಗ್ನದಲ್ಲೇ ಇರೋದ್ರಿಂದ ಇವರ ಒಂದು ಹೆಂಡತಿ, ಯಾಕಂದ್ರೆ ಇಲ್ಲಿ 11ನೇ ಮನೆ ಅಧಿಪತಿ ಲಗ್ನದಲ್ಲಿ ಗುರುಚಂದ್ರ ಇರೋದ್ರಿಂದ ಪ್ರೇಮ ವಿವಾಹ ಕಾಮನ್ ಆಗಿ ಆಗುತ್ತೆ. ಯಾರ ಜಾತಕದಲ್ಲಿ ಬುಧಾದಿತ್ಯ ಯೋಗ ಇರುತ್ತೋ ಮತ್ತೆ ಚಂದ್ರನಿಗೆ ಗುರು ಕಲೆಕ್ಷನ್ ಇರುತ್ತೋ ಅವ್ರಿಗೆ ಆಟೋಮೆಟಿಕ್ ಆಗಿ ಪ್ರೀತಿ ಪ್ರೇಮ ಇವೆಲ್ಲ ಖಂಡಿತ ಆಗೇ ಆಗುತ್ತೆ. ಲವ್ ಮ್ಯಾರೇಜ್ ಅದೇ ರೀತಿ ಲವ್ ಮ್ಯಾರೇಜ್ ಆಗಿದೆ. ಉತ್ತಮ ಸೌಂದರ್ಯವತಿ, ಸಂಸ್ಕಾರವಂತೆ ಆದಂಥ ಹೆಂಡತಿ. ಯಾಕಂದರೆ ಗುರು ಇಲ್ಲಿ ಚಂದ್ರನ ಜೊತೆ ಇರೋದು ಉತ್ತಮವಾದಂಥ ಒಂದು ಸಂಸ್ಕಾರವಂತ ಹೆಂಡತಿ ಸಿಕ್ಕಿದ್ದಾರೆ ಇವರಿಗೆ. ನಾಲ್ಕಕ್ಕೂ ಅಧಿಪತಿ ಆಗಿರೋದ್ರಿಂದ ಶ್ರೀಮಂತ ಒಂದು ಮನೆತನದಿಂದ ಹೆಂಡತಿ ಇವರಿಗೆ ಸಿಕ್ಕಿದ್ದಾರೆ. ಇನ್ನು ಅಷ್ಟಮಾಧಿಪತಿ ಆಗಲೇ ಹೇಳಿದೆ ಕುಜನ್ಗೆ, ಅಷ್ಟಮಾಧಿಪತಿ ಕುಜ ಇಲ್ಲಿ 9ರದು ಒಳ್ಳೆಯದೇ. 9ನೇ ಮನೆ ಅಧಿಪತಿ ಶುಕ್ರ 11ರಿಂದ ಭಾಗ್ಯಸ್ಥಾನಾಧಿಪತಿ ದೈವಸ್ಥಾನಾಧಿಪತಿ ಅಂತ ಶುಕ್ರ ರಾಹು ಜೊತೆ 11ರಿಂದ ಹೇಳಿದ್ನಲ್ಲ, ಶ್ರೀಮಂತಿಕೆ, ರಾಯಲ್ ಆಗಿ ಜೀವನ ಮಾಡ್ತಕ್ಕಂಥದ್ದು, ವಿದೇಶಿ ಸಂಚಾರಗಳು ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಕಲೆಕ್ಷನ್ಸ್ ಗಾಡಿಗಳು, ವೆಹಿಕಲ್ಸ್ ಸಹ ನಾನು ತುಂಬ ಹೆಚ್ಚು ಪ್ರೀತಿ ಮಾಡ್ತಕ್ಕಂಥದ್ದು, ಆಸ್ತಿ ಪಾಸ್ತಿ ಖರೀದಿ ಮಾಡ್ತಕ್ಕಂಥ ಎಲ್ಲ ಯೋಗ ಇರುತ್ತೆ. ಇನ್ನು 10ನೇ ಮನೆ ವಿಚಾರಕ್ಕೆ ಬರ್ತದೆ ಕರ್ಮಸ್ಥಾನ, ಇದೇ ಮೇನ್ ವಿಚಾರ. ಯಾಕಂದರೆ ಇವರು ಆ ಸ್ಪೋರ್ಟ್ಸ್ ವಿಚಾರದಲ್ಲಿ ಎಂಥ ಸಾಧನೆ ಮಾಡಿದ್ದಾರೆ ಅಂತ ಪ್ರಪಂಚಕ್ಕೆ ಗೊತ್ತು. ಆ ರವಿ ಬುಧಾದಿತ್ಯ ಯೋಗ ಇರೋದ್ರಿಂದ, ಸ್ವಕ್ಷೇತ್ರದಲ್ಲಿ ಇರೋದ್ರಿಂದ ಉತ್ತಮವಾದಂಥ ಸ್ಪೋರ್ಟ್ಸಲ್ಲಿ ನಿಮಗೆಲ್ಲ ಗೊತ್ತಿರೋ ಸಾಧನೆ ಮಾಡಿದ್ದಾರೆ. ಅದರಲ್ಲೂ ಇವರಿಗೆ ನಾನು ಕೆಲವೊಂದು ವಿಚಾರಗಳು ಹೇಳಬೇಕು. ಇಲ್ಲಿ ಅಂಶಕುಂಡಲಿ ವಿಚಾರಕ್ಕೆ ಬರೋದಾದ್ರೆ ನಾವು ಅಂಶಕುಂಡಲಿಯಲ್ಲಿ ಮೇಷಲಗ್ನ ಬರುತ್ತೆ. ಮೇಷಲಗ್ನದಲ್ಲಿ ರವಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಮತ್ತು ಬುಧ ಸಪ್ತಮದಲ್ಲಿ, ಬುಧ ಲಗ್ನಕ್ಕೆ ಸಪ್ತಮದಲ್ಲಿ ಬುಧ, ಬುಧ ಶನಿ ರವಿ ಒಬ್ಬನೊಬ್ಬರು ನೋಡ್ತಾ ಇದ್ದಾರೆ. ಶುಕ್ರ ಅಷ್ಟಮದಲ್ಲಿದ್ದಾನೆ. ಕುಂಡಲಿ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಲಗ್ನ ಇಲ್ಲಿ ಭಾವಕುಂಡಲಿಯಲ್ಲಿ ಕನ್ಯಾ ಲಗ್ನ ಬರುತ್ತೆ, ಅಂಶಕುಂಡಲಿಯಲ್ಲಿ ಮೇಷಲಗ್ನ ಬರುತ್ತೆ. ಲಗ್ನದಲ್ಲಿ ರವಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಇಲ್ಲಿ ರವಿ ಕರ್ಮಸ್ಥಾನದಲ್ಲಿ 10ನೇ ಮನೆಯಲ್ಲಿದ್ದರೆ, ಇಲ್ಲಿ ಅಂಶಕುಂಡಲಿಯಲ್ಲಿ ಒಂದು ಕೇಂದ್ರ ಸ್ಥಾನದಲ್ಲಿರೋದು ರವಿಯಿಂದ ಉತ್ತಮವಾದಂಥ ಬೆನಿಫಿಟ್ ಬಂತು. ಇಲ್ಲಿ 12ನೇ ಭಾವದ ಫಲ ಕಡಿಮೆ ಆಯಿತು. ಇಲ್ಲಿ ಉಚ್ಚದ ಇರೋದ್ರಿಂದ ರವಿಯ ಸಂಪೂರ್ಣ ಬಲ ಕೂಡ ಸಹ ಇವರಿಗೆ ಜಾತಕದಲ್ಲಿ ಸಿಗುತ್ತೆ. ಇಲ್ಲಿ ಶನಿ ನೋಡಿ, ಇಲ್ಲಿ ಲಗ್ನದಲ್ಲೂ ಶನಿನೇ, ಇಲ್ಲಿ ಲಗ್ನದಲ್ಲೂ ಶನಿ ಇರೋದ್ರಿಂದ ಶನಿಯ ಬಲನೂ ಸಿಗುತ್ತೆ. ನೀಚ ಆಗಿರ್ಬೋದು, ಆದರೆ ಲಗ್ನ ಇಲ್ಲೂ ಲಗ್ನಕ್ಕೆ ಬರ್ತಾನೆ, ಇಲ್ಲೂ ಲಗ್ನಕ್ಕೆ ಬರೋದ್ರಿಂದ ಆ ಒಂದು ಉತ್ತಮ ಫಲನ ಇವ್ರು ಖಂಡಿತ ಅನುಭವಿಸ್ತಾರೆ. ಇನ್ನು ಇವ್ರಿಗೆ ಕೆಲವೊಂದು ವಿಚಾರಗಳಲ್ಲಿ ಮೈನಸ್ ಪಾಯಿಂಟು ಆಗಿದೆ. ಇವಾಗೆ ಮೊಣಕಾಲು ಸರ್ಜರಿ ಆಗಿದೆ. 10ನೇ ಮನೆಯಲ್ಲಿ 12ನೇ ಮನೆ ಅಧಿಪತಿ ಇಲ್ಲಿ ಬಂದಿರೋದೊಂದು. ಅಂಶಕುಂಡಲಿಯಲ್ಲಿ ಏನಾಗಿದೆ ಅಂದರೆ ಆ ಶನಿ ನೀಚ ಆಗಿರೋದ್ರಿಂದ 10ನೇ ಮನೆ ಅಧಿಪತಿ ಶನಿ, ಮೊಣಕಾಲು ಅಂದರೆ 10ನೇ ಮನೆ ಮೊಣಕಾಲು ಅಧಿಪತಿ ಶನಿ ನೀಚ ಆಗಿರೋದು ಒಂದು. ಆಮೇಲೆ ಆ ಶನಿನ ಕುಜ ಇಲ್ಲಿ ಅಂಶಕುಂಡಲಿಯಲ್ಲಿ ಇಲ್ಲಿ ಶನಿಗೆ ಕುಜನಿಗೆ 8ನೇ ಮನೆಗೆ ಬರ್ತಾನೆ ಶನಿ. ಸೊ ಹಂಗಾಗಿ ಮೊಣಕಾಲು ಸರ್ಜರಿ ಆಗಿದೆ. ಅದು ಇವಾಗ ಸರಿ ಹೋಗಿದೆ, ಇವಾಗ ಚೆನ್ನಾಗಿದ್ದಾರೆ. ಅದೊಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು ಇವ್ರಿಗೆ, ಸಮಸ್ಯೆ ಅದೊಂದು ಕಾಣಿಸಿದೆ ಅವ್ರ ಜೀವನದಲ್ಲಿ. ಇನ್ನು ವಿಶೇಷವಾಗಿ ನಾವು cricket ಇವರು ಯಶಸ್ಸು ವಿಚಾರಕ್ಕೆ ಬರೋದಾದ್ರೆ ಅದೇ 2005ರಿಂದ 2020ರವರೆಗೂ, 2005ರಿಂದ 2020ರವರೆಗೂ ರಾಹು ದಶೆ ಇತ್ತು. ಆ ರಾಹು ದಶೆಯಲ್ಲಿ ಅದರಲ್ಲೂ ವಿಶೇಷವಾಗಿ 20 ಅದರಲ್ಲಿ ರಾಹು ದಶೆಯಲ್ಲಿ ಬುಧನ ಭುಕ್ತಿ ಯಾವಾಗ ಅಂದರೆ 17/11/2010 ಬುಧ ಭುಕ್ತಿ ಸ್ಟಾರ್ಟ್ ಆಗಿರೋದು. ಆಮೇಲೆ 6/6/2013ಕ್ಕೆ ಬುಧ ಭುಕ್ತಿ ಕ್ಲೋಸ್ ಆಗಿದೆ. ಈ ಸೆಂಟಲ್ಲಿ 2011ರಲ್ಲಿ ಇವರು ವರ್ಲ್ಡ್ ಕಪ್ ಗೆದ್ದಿದ್ದು ಯಾವಾಗ? 2011ರಲ್ಲಿ. ಅಂದರೆ ರಾಹು ದಶೆಯಲ್ಲಿ ಬುಧನ ಭುಕ್ತಿಲಿ ವರ್ಲ್ಡ್ ಕಪ್ ಗೆದ್ದಿದ್ದು, ವಿಶ್ವಕಪ್ ಫಸ್ಟ್ ಟೈಮ್ ಪ್ರಪಂಚದ 50-50 ವಿಶ್ವಕಪ್ ಗೆದ್ದಿದ್ದು 2011ರಲ್ಲಿ. ಅದು ರಾಹು ದಶೆಯಲ್ಲಿ 2017 1 11 2010ರಲ್ಲಿ ಸ್ಟಾರ್ಟ್ ಆಗಿರೋದು ರಾಹು ಭುಕ್ತಿ. ಬುಧ ರಾಹು ದಶೆಯಲ್ಲಿ ಬುಧನ ಭುಕ್ತಿ 2011ರಲ್ಲೂ ಬುಧನ ಭುಕ್ತಿನೇ ಇತ್ತು. ಆ 11ರಲ್ಲಿ ವರ್ಲ್ಡ್ ಕಪ್ ಗೆದ್ರು ಆಗ. ಯಾಕಂದರೆ ಇಲ್ಲಿ ಬುಧ ಕರ್ಮಸ್ಥಾನದಲ್ಲಿ 10ನೇ ಮನೆ ಕೇಂದ್ರ ಸ್ಥಾನದಲ್ಲಿದ್ದಾನೆ ಬುಧ. ಆ ರಾಹು ಇವ್ರಿಗೆ 11ರ ಲಾಭ ಸ್ಥಾನದಲ್ಲಿದ್ದಾನೆ. ಸೊ ಇಲ್ಲಿ ಅಂಶಕೊಂಡಲ್ಲಿ ಅಷ್ಟೇ ಬುಧ ಕೇಂದ್ರ ಸ್ಥಾನದಲ್ಲಿದ್ದಾನೆ.
ಸೊ ಹಂಗಾಗಿ ಆ ಒಂದು ವರ್ಲ್ಡ್ ಕಪ್ನ ಇವರು ಗೆದ್ದಕ್ಕೆ ಇಲ್ಲಿ ಅನುಕೂಲ ಆಗಿದೆ, ತುಂಬ ಹೆಲ್ಪ್ ಆಗಿದೆ. ನೋಡಿ, ವರ್ಲ್ಡ್ ಕಪ್ ಗೆದ್ದಿದ್ದು 11ರಲ್ಲಿ, ಅದು ರಾಹು ದಶೆಯಲ್ಲಿ ಬುಧನ ಭುಕ್ತಿಯಲ್ಲಿ 2011 ಅದೇ ಟೈಮಲ್ಲಿ ಬುಧನ ಭುಕ್ತಿನೇ ನಡೀತಾ ಇತ್ತು. ಆಗ ವರ್ಲ್ಡ್ ಕಪ್ ಗೆದ್ದರು. 2020 ರಾಹು ದಶೆ ಇತ್ತು ಇವರಿಗೆ. ಇದು ಒಂದು msdhoniಯವರ ಒಂದು ವಿಶೇಷವಾದ ಜಾತಕ ಇದು. ವಿಶೇಷವಾಗಿ ಭೂಮಿ ಯೋಗ, ಧನಯೋಗ, ಧನಸ್ಥಾನಾಧಿಪತಿ ಶುಕ್ರ 11ನೇ ಮನೆಯಲ್ಲಿ ಶುಭಯೋಗದಲ್ಲಿ ಕೂತಿದ್ದಾನೆ. ರಾಹು ಜೊತೆ ತುಂಬ ರಿಚ್ ಶ್ರೀಮಂತಿಕೆ ಯೋಗ, ಕೋಟ್ಯಾಧಿಪತಿ ಯೋಗ ಇಲ್ಲಿ. ಆಮೇಲೆ ಗುರುಚಂದ್ರ ಗಜಕೇಸರಿ 4, 7 ಮನೆ ಲಗ್ನದಲ್ಲಿರೋದು ಗಜಕೇಸರಿ ಯೋಗ, ಅತ್ಯಂತ ಹೆಚ್ಚು ಭೂಮಿ ಸಂಪಾದನೆ, ಹೆಂಡತಿ ಕಡೆಯಿಂದ ಬೆನಿಫಿಟ್ಟು, ಸುಂದರವಾದಂಥ ಹೆಂಡತಿ. ಆಮೇಲೆ ಆ ಕರ್ಮಸ್ಥಾನದಲ್ಲಿ ಬುಧಾದಿತ್ಯ ಯೋಗ, ಆಮೇಲೆ 9ರಲ್ಲಿ ಕುಜ ಭಾಗ್ಯಸ್ಥಾನಾಧಿಪತಿ ಮನೆಯಲ್ಲಿ ಕುಜ ಇದ್ದಾನೆ. ಮೂರನೇ ಮನೆ ಅಧಿಪತಿ ಅಷ್ಟಮಾಧಿಪತಿ ಕುಜ ದೀರ್ಘ ಆಯುಷ್ಯ ಕೊಡ್ತಾನೆ. ಕುಜ ಶುಕ್ರರ ರಾಹುರಿಂದ ವಿಶೇಷ ಪ್ರಯಾಣಗಳು, ಸಂಚಾರಗಳು, ವೆಹಿಕಲ್ಸು, ಲಾಭ, ಪ್ರಾಪರ್ಟಿ, ದುಡ್ಡು ಎಲ್ಲ ವಿಶೇಷವಾಗಿ ಜೀವನದಲ್ಲಿ ಸಾಧನೆ ಮಾಡ್ತಕ್ಕಂಥ ಜಾತಕ ಇದು. ಈ ರೀತಿ ಜಾತಕ ಇದು msdhoniಯವರ ಒಂದು ಸಣ್ಣ ಪ್ರಮಾಣದ ವಿಶ್ಲೇಷಣೆ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.